ಜನ್ಮಭೂಮಿ ಅಯೋಧ್ಯೆ, ಆಂಜನೇಯನ ಜನ್ಮಭೂಮಿ ಕನ್ನಡ ನಾಡು. ರಾಮನ ರಾಜ್ಯಭಾರದಲ್ಲಿ ಕಂಡ ಹನುಮನ ಸೇವೆ ಅವಿಸ್ಮರಣೀಯ. ಅಂದಿಗೂ ಇಂದಿಗೂ ಉಳಿಸಲಾಗದ ಅಳಿಸಲಾಗದ ನಂಟು. ಈ ಸಡಗರದಲ್ಲಿ ಕನ್ನಡಿಗರ ಶಕ್ತಿ ಮತ್ತು ಭಕ್ತಿ ಅಯೋಧ್ಯೆಯಲ್ಲಿ ಅಜರಾಮರಗೊಳ್ಳಲಿದೆ. ಅವರನ್ನೆಲ್ಲ ನಾವು ಒಮ್ಮೆ ಸ್ಮರಿಸೋಣ.
ಧರ್ಮದರ್ಶಿಗಳು ರಾಘವೇಂದ್ರ ಮಠ ಶ್ರೀ ಗಣಪತಿ ಪ್ರಭು, ರಾಘವೇಂದ್ರ ನಾಯ್ಕ್ ಶಿವಾನಿ ಪೆಟ್ರೋಲ್ ಬಂಕ್ ಸಮಾಜ ಸೇವಕರು, ಅನಂತ ನಾಯ್ಕ್ ಧರ್ಮದರ್ಶಿಗಳು ಕೋಟೆ ವೀರಾಂಜನ ದೇವಸ್ಥಾನ ಹೊಗೆವಟ್ಟಿ, ಶಂಕರ್ ನಾಯ್ಕ್ ಶರಾಬಿ ಮನೆ ಉದ್ದಿಮೆದಾರರು ಚೌಧರಿ, ಗ್ರಾಮದ ಬುದ್ಧಿವಂತರಾದ ಸಣ್ಣಯ್ಯ ನಾಯ್ಕ್, ಇನ್ನೊಬ್ಬರಾದ ಇನ್ನೊಬ್ಬ ಬುದ್ಧಿವಂತರಾದ ವಸಂತ ನಾಯ್ಕ್, ಶ್ರೀ ಶಿವಾನಂದ ನಾಯ್ಕ್ ಹೆಸ್ಕಾಂ ಭಟ್ಕಳ ಸಮಾಜ ಸೇವಕರು. ಇವರೆಲ್ಲರೂ ದೇವರ ಪ್ರಸಾದವನ್ನ ಸ್ವೀಕರಿಸಲು ಮುಂದೆ ಬರಬೇಕಾಗಿ ವಿನಂತಿ.
ಲಕ್ಷ ದೀಪೋತ್ಸವದ ಉದ್ಘಾಟನೆ ಮಾಡಿದಂತಹ ಮಹನೀಯರು ದೇವಸ್ಥಾನದ ಮುಂಭಾಗದಲ್ಲಿ ಬರಬೇಕು.
ಹರತನಯ ಸುರರಡೆಯ ಹರತನಯ ಹರಪೀಡಿಸೆನ್ನು ಜಗರಿಯ ಗಜಾನನ ಮುಖವದನ ಭಜಿಸುವೆನು ದಿನ. ಕರುಣಾಭರಣ ಸಂಕಟಹರಣ ತೋರು ನಿನ್ನ ಚರಣ, ತೋರು ನಿನ್ನ ಚರಣ,
ದೀಪೋತ್ಸವ ಕಾರ್ಯಕ್ರಮಕ್ಕೆ ರಸೀದಿಯನ್ನು ಪಡೆಯುವಂತಹ ಭಕ್ತಾದಿಗಳು ಹೊರಗಡೆ ಕೌಂಟರ್ನಲ್ಲಿ ಸೇವಾ ಕೌಂಟರ್ ವ್ಯವಸ್ಥೆ ಮಾಡಲಾಗಿದೆ. ಸೇವಾ ಕೌಂಟರ್ನಲ್ಲಿ ರಸೀದಿಯನ್ನು ಪಡೆದು ಪಡೆಯಬಹುದಾಗಿದೆ.
ತೋರು ನಿನ್ನ ಚರಣ.
ಆರಕ್ಷಕ ಸಿಬ್ಬಂದಿಯವರು ಕೂಡ ಈ ದೀಪೋತ್ಸವದಲ್ಲಿ ಪಾಲ್ಗೊಂಡು ದೀಪವನ್ನು ಬೆಳಗಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಜಯ ಹೋ ಜಯ ಹೋ ಆಂಜನೇಯ, ಜಯ ಹೋ ಜಯ ಹೋ ಜಯ ಹೋ ಆಂಜನೇಯ, ಜಯ ಹೋ ಆಂಜನೇಯ, ಜಯ ಹೋ ಆಂಜನೇಯ, ಜಯ ಹೋ. ಜೈ ಹನುಮಾನ್, ಜೈ ಹನುಮಾನ್, ಜೈ ಗುರು ಜೈ ಜೈ ಹನುಮಾನ್, ಜೈ ಹನುಮಾನ್.
ಜೈ ಗುರು ಜೈ ಗುರು ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್, ಜೈ ಗುರು ಜೈ ಗುರು ಜೈ ಹನುಮಾನ್, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್, ರಾಮ ಲಕ್ಷ್ಮಣ ಜಾನಕಿ ಜೈ ಜೈ ಬೋಲೋ ಹನುಮಾನ್, ಜೈ ಹನುಮಾನ್ ಜೈ ಹನುಮಾನ್ ಜೈ ಗುರು ಜೈ ಗುರು ಜೈ ಹನುಮಾನ್, ಜೈ ಹನುಮಾನ್ ಜೈ ಹನುಮಾನ್ ಜೈ ಗುರು ಜೈ ಗುರು ಜೈ ಹನುಮಾನ್, ಜೈ ಗುರು ಜೈ ಗುರು ಜೈ ಹನುಮಾನ್.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಭಾರತ್ ಮಾತಾ ಕಿ ವಂದೇ ಮಾತರಂ, ವಂದೇ ಮಾತರಂ.
ಜೀವನ ಕಳೆಯುವುದು ದೊಡ್ಡ ಭಾರವಾಯಿತು ಬಾರಸಖಿ. ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ, ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ. सबको गाना है श्री राम जी की प्रथम आरती, मिलकर सबको गाना है। निमंत्रण को स्वीकार करो और सबको अयोध्या चलना निमंत्रण को स्वीकार करो, अब सबको अयोध्या चलना है।
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.